ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಂ ಅಭೀಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜೇ ನಿಶಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ಎಲ್ಲ ಪಾಪಗಳಿಗೂ ಪ್ರಾಯಶ್ಚಿತ್ತವಿದೆ, ಎಲ್ಲ ಪಾಪಗಳಿಗೂ ಪ್ರಾಯಶ್ಚಿತ್ತ ಅಂತ ಇದೆ. ಆದರೆ ಮತ್ತೊಬ್ಬರಿಂದ ಉಪಕಾರವನ್ನು ಪಡೆದು ಉಪಕಾರದ ಸ್ಮರಣೆ ಇಲ್ಲದೆ ಕೃತಜ್ಞತೆಯನ್ನು ಹೇಳದೆ ಕೃತಜ್ಞನಾದರೆ ಅದಕ್ಕೆ ಯಾವುದೇ ವಿಧವಾಗಿರ್ತಕ್ಕಂತಹ ಪ್ರಾಯಶ್ಚಿತ್ತವಿಲ್ಲ ಅಂತ ಶಾಸ್ತ್ರ ಹೇಳ್ತದೆ. ಬ್ರಹ್ಮಘ್ನೇ ಚ ಸುರಾಪೇ ಚ ಗೋಘ್ನೇ ಚೋರೌ ಋತೇಪಿ ಚ ಏತೇಷಾಂ ನಿಷ್ಕೃತಿ ಪ್ರೋಕ್ತ ಕೃತಜ್ಞೇ ನಾಸ್ತಿ ನಿಷ್ಕೃತಿ ಅಂತ ಮಹಾಭಾರತ ನಮ್ಮನ್ನು ನಮ್ಮನ್ನು ಕುರಿತು ಉಪದೇಶ ಮಾಡ್ತದೆ. ಬ್ರಹ್ಮಹತ್ಯೆಯನ್ನ ಮಾಡಿದರೂ ಕೂಡ ಅದಕ್ಕೆ ಒಂದು ತರಹದ ಪ್ರಾಯಶ್ಚಿತ್ತವಿದೆ. ಸುರಾಪಾನವನ್ನ ಮಾಡಿದರೆ, ಗೋಹತ್ಯೆಯನ್ನ ಮಾಡಿದರೆ, ಕಳ್ಳತನವನ್ನ ಮಾಡಿದರೆ ಅದಕ್ಕೆ ಒಂದೊಂದೊಂದು ತರಹದ ಪ್ರಾಯಶ್ಚಿತ್ತ ಇದೆ. ಏತೇಷಾಂ ನಿಷ್ಕೃತಿ ಪ್ರೋಕ್ತ, ನಿಷ್ಕೃತಿ ನಿಷ್ಕೃತಿ ಅಂತಂದರೆ ಪ್ರಾಯಶ್ಚಿತ್ತ ಅಂತ ಅರ್ಥ. ಈ ಈ ಎಲ್ಲ ಪಾಪಗಳಿಗೂ ಪ್ರಾಯಶ್ಚಿತ್ತವನ್ನು ಹೇಳಿದ್ದಾರೆ. ಆದರೆ ಕೃತಜ್ಞೇ ನಾಸ್ತಿ ನಿಷ್ಕೃತಿ, ಕೃತಜ್ಞನಾದರೆ ಮತ್ತೊಬ್ಬರಿಂದ ಉಪಕಾರವನ್ನ ಪಡೆದು ಕೃತಜ್ಞತೆಯನ್ನ ಹೇಳದೆ ಕೃತಜ್ಞನಾದರೆ ಅದಕ್ಕೆ ಯಾವುದೇ ವಿಧವಾಗಿರ್ತಕ್ಕಂತಹ ಪ್ರಾಯಶ್ಚಿತ್ತವಿಲ್ಲ. ಆ ಪಾಪದಿಂದ ಆ ಪಾಪವನ್ನ ಮಾಡಿದರೆ ನಿಶ್ಚಿತವಾಗಿಯೂ ಕೂಡ ದುಃಖವನ್ನ ಅನುಭವಿಸಲಿಕ್ಕೆ ಬೇಕು. ಹೀಗಾಗಿ ನಾವೆಲ್ಲರೂ ಕೂಡ ಮತ್ತೊಬ್ಬರಿಂದ ಉಪಕಾರವನ್ನು ಪಡೆದು ಕೃತಜ್ಞತೆಯನ್ನು ಹೇಳಿ ಕೃತಾರ್ಥರಾಗಬೇಕೇ ಹೊರತು ಕೃತಜ್ಞರಾಗಬಾರದು ಅಂತ ಶಾಸ್ತ್ರನ ನಮ್ಮನ್ನು ಕುರಿತು ಉಪದೇಶ ಮಾಡ್ತದೆ. ಇನ್ನೂ ಎಷ್ಟು ಸೂಕ್ಷ್ಮವಾಗಿ ಹೇಳ್ತದೆ ಅಂತಂದರೆ, ಯಾರು ಕೃತಜ್ಞ ಅಂತ ಕರೆಸಿಕೊಂಡಿರ್ತಾನಲ್ಲ ಆ ವ್ಯಕ್ತಿಯ ಮುಖವನ್ನು ನಾವು ನೋಡಬಾರದಂತೆ. ನಾವು ತಿನ್ನುವ ಆಹಾರದಲ್ಲಿ ಆ ಕೃತಜ್ಞ ಅಂತ ಕರೆಸಿಕೊಂಡಿರ್ತಕ್ಕಂತಹ ವ್ಯಕ್ತಿಯ ಪ್ರತಿಬಿಂಬ ಬೀಳಬಾರದು ಅಂತೆ. ನಾವು ತಿನ್ನುವಂತಹ ಆಹಾರದಲ್ಲಿ ಆ ಕೃತಜ್ಞನ ಪ್ರತಿಬಿಂಬ, ಅವನ ಛಾಯೆ ಬಿತ್ತು ಅಂತಂದ್ರೆ ಆ ನಾವು ತಿನ್ನುವಂತಹ ಆಹಾರ ಅದು ಅಪವಿತ್ರ ಅಂತ ಆಗ್ತದೆ ಅಂತ. ಆದ್ದರಿಂದ ಅಷ್ಟು ಮಹಾಪಾಪಕರವಾದದ್ದು ಯಾವ ಉಪಕಾರವನ್ನ ಪಡೆದು ಕೃತಜ್ಞತೆಯನ್ನು ಹೇಳದೆ ಕೃತ ಕೃತಜ್ಞನಾಗುವುದು.
ಚೇಷ್ಟೆಯಿಂದಲೂ ನಾವು ಮತ್ತೊಬ್ಬರ ಕಡೆಯಿಂದ ಇವನು ಕೃತಜ್ಞ ಅಂತ ಕರೆಸಿಕೊಳ್ಳಬಾರದು ಅಂತ ಮಹಾಭಾರತ ಹೇಳ್ತದೆ. ಹೀಗಾಗಿ ಮತ್ತೊಬ್ಬರಿಂದ ಉಪಕಾರವನ್ನು ಪಡೆದು ಕೃತಜ್ಞತೆಯನ್ನು ಹೇಳುವಂತಹ ಒಂದು ಬುದ್ಧಿಯನ್ನ ನಾವು ಕಲಿತುಕೊಳ್ಳಬೇಕು ಅನ್ನುವಂತಹ ಸಂದೇಶ ನಮಗೆ ಮಹಾಭಾರತ ತಿಳಿಸಿಕೊಡುತ್ತದೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.